ಕ್ಷಣಹೊತ್ತು ಆಣಿಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಚಿಕ್ಕ ಆಸೆಯೂ ಈಡೇರದಿದ್ದರೆ ಚಕ್ರವರ್ತಿ ಏಕಾಗಬೇಕು. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಈ ಅಪರೂಪದ ಘಟನೆಯನ್ನು ಕೇಳಿದ್ದೀರಾ? ಅಲೆಕ್ಸಾಂಡರ್ ಚಕ್ರವರ್ತಿ ವಿಶ್ವವನ್ನೇ ಗೆಲ್ಲಬೇಕು ಎನ್ನುವ ಉದ್ದೇಶದಿಂದ ಒಂದೊಂದೇ ದೇಶಗಳನ್ನು ಗೆಲ್ಲುತ್ತಾ ಹೊರಟಿದ್ದ. ಒಮ್ಮೆ ಆತ ಹೋಗುತ್ತಿದ್ದ ರಸ್ತೆಯ ಬದಿಯಲ್ಲಿ ನದಿಯೊಂದು ಹರಿಯುತ್ತಿತ್ತು. ನದಿಯ ದಡದಲ್ಲಿ ಒಬ್ಬ ಸಂತ ಬಿಸಿಲಿಗೆ ಮೈಯೊಡ್ಡಿ ಕುಳಿತಿದ್ದ. ಯಾವ ಚಿಂತೆಯೂ ಇಲ್ಲದೆ ನಿರಾತಂಕವಾಗಿ ಕುಳಿತಿದ್ದ ಸಂತನನ್ನು ಕಂಡು ಅಲೆಕ್ಸಾಂಡರ್ ಆಕರ್ಷಿತನಾದ. ತನ್ನ ಆನೆಯಿಂದ ಕೆಳಗಿಳಿದು ಸಂತನ ಬಳಿ ಬಂದ. ಚಕ್ರವರ್ತಿಯ ಪೋಷಾಕು ಧರಿಸಿದ್ದ ಅಲೆಕ್ಸಾಂಡರ್ನನ್ನು ಸಂತ ಒಮ್ಮೆ ತಲೆ ಎತ್ತಿ ನೋಡಿದ. ನಂತರ ಸುಮ್ಮನೆ ತನ್ನ ಪಾಡಿಗೆ ತಾನು ಕುಳಿತ. ಅಲೆಕ್ಸಾಂಡರ್ಗೆ ಆಶ್ಚರ್ಯವಾಯಿತು. ಬಹುಶಃ ತಾನು ಯಾರು ಎಂಬುದು ಸಂತನಿಗೆ ಗೊತ್ತಿಲ್ಲವೆಂದುಕೊಂಡ ಅಲೆಕ್ಸಾಂಡರ್, ನಾನು ಅಲೆಕ್ಸಾಂಡರ್ ಚಕ್ರವರ್ತಿ, ಇಡೀ ಜಗತ್ತನ್ನೇ ಗೆಲ್ಲಲು ಹೊರಟಿದ್ದೇನೆ. ನೀವು ಇಲ್ಲಿ ಕುಳಿತು ಏನು ಮಾಡುತ್ತಿದ್ದೀರಿ ಎಂದ. ಸಂತ, ನಾನು ಏನೂ ಮಾಡುತ್ತಿಲ್ಲ. ನದಿ ಹರಿಯುತ್ತಿದೆ, ತಂಗಾಳಿ ಬೀಸುತ್ತಿದೆ, ಸೂರ್ಯನ ಬಿಸಿಲು ಮೈಮೇಲೆ ಬೀಳುತ್ತಿದೆ, ಹಿತವಾದ ಅನುಭವ ನೀಡುತ್ತಿದೆ, ಅದನ್ನು ಅನುಭವಿಸುತ್ತಿದ್ದೇನೆ ಎಂದ. ಅಲೆಕ್ಸಾಂಡರ್, ನಾನು ಇಷ್ಟೆಲ್ಲ ಗಳಿಸಿದ್ದರೂ ಒಂದು ದಿನವೂ ನಿಮ್ಮ ಹಾಗೆ ನಿಶ್ಚಿಂತೆಯಾಗಿ ಕುಳಿತು ನದಿ ತೀರ, ಬೀಸುವ ತಂಗಾಳಿ, ಬೆಚ್ಚನೆಯ ಬಿಸಿಲು ಇದ್ಯಾವುದನ್ನೂ ಅನುಭವಿಸಿಲ್ಲ. ಇದನ್ನೆಲ್ಲ ಅನುಭವಿಸುವ ಭಾಗ್ಯ ನನಗೆ ಯಾವಾಗ ಲಭಿಸುತ್ತದೋ ಎಂದು ನಿಟ್ಟುಸಿರು ಬಿಟ್ಟ. ಸಂತರು ಜೋರಾಗಿ ನಕ್ಕು, ನಾನೊಬ್ಬ ಚಕ್ರವರ್ತಿ ಎಂದು ಹೇಳಿಕೊಳ್ಳುತ್ತೀರಿ. ಇಲ್ಲಿ ಕುಳಿತುಕೊಳ್ಳುವ, ಇದನ್ನೆಲ್ಲ ಅನುಭವಿಸುವ ಭಾಗ್ಯ ಯಾವಾಗ ಲಭಿಸುತ್ತದೋ ಎಂದು ನಿಟ್ಟುಸಿರು ಬಿಡುತ್ತೀರಿ. ನಿಮ್ಮ ಮಾತನ್ನು ಕೇಳಿದರೆ ಆಶ್ಚರ್ಯವಾಗುತ್ತದೆ. ಅದಕ್ಕೆ ಏಕೆ ಚಿಂತಿಸಬೇಕು? ಈಗಲೇ ಬನ್ನಿ, ನನ್ನೊಂದಿಗೆ ಕುಳಿತುಕೊಳ್ಳಿ ಎಂದರು. ಅಲೆಕ್ಸಾಂಡರ್, ಅದೀಗಲೇ ಸಾಧ್ಯವಿಲ್ಲ. ನಾನು ಇನ್ನೂ ಒಂದು ದೇಶವನ್ನು ಗೆಲ್ಲಬೇಕಿದೆ. ಅದನ್ನು ಗೆದ್ದ ನಂತರ ಇಲ್ಲಿ ಹಿಂತಿರುಗಿ ಬರುತ್ತೇನೆ. ನಿಮ್ಮೊಂದಿಗೆ ಕುಳಿತು ಆನಂದವನ್ನು ಅನುಭವಿಸುತ್ತೇನೆ ಎಂದ. ಸಂತರು, ನೀವೊಬ್ಬ ಹುಚ್ಚರಂತೆ ಕಾಣುತ್ತೀರಿ. ಇಲ್ಲಿ ನದಿ ತೀರದಲ್ಲಿ ತಂಗಾಳಿಯಲ್ಲಿ ಕುಳಿತು ಮುಂಜಾವಿನ ಬೆಚ್ಚನೆಯ ಬಿಸಿಲನ್ನು ಆನಂದಿಸಬೇಕು ಎನ್ನುತ್ತೀರಿ. ಆದರೆ ಇನ್ನೂ ಒಂದು ದೇಶವನ್ನು ಗೆದ್ದು ಆನಂತರ ಹಿಂತಿರುಗಿ ಬರುತ್ತೇನೆ ಎನ್ನುತ್ತೀರಿ.
ನಾನು ಒಂದು ದೇಶವನ್ನು ಗೆದ್ದಿಲ್ಲ, ಆದರೂ ಆನಂದದಿಂದ ಇಲ್ಲಿದ್ದೇನೆ. ನಿಮ್ಮ ಯಾತ್ರೆಯನ್ನು ನಿಲ್ಲಿಸಿ ಎಂದು ನಾನು ಹೇಳುತ್ತಿಲ್ಲ. ಅದಕ್ಕೊಂದು ಸಣ್ಣ ರಜೆ ಘೋಷಿಸಿ, ನಿಮ್ಮ ಸೈನಿಕರಿಗೆ ಹಿಂದೆ ನಿಲ್ಲಲು ಹೇಳಿ, ನನ್ನ ಪಕ್ಕದಲ್ಲಿ ಬಂದು ಕುಳಿತುಕೊಳ್ಳಿ, ಆನಂದವನ್ನು ಅನುಭವಿಸಿ ಎಂದು ಆಹ್ವಾನಿಸಿದರು. ಅಲೆಕ್ಸಾಂಡರ್ ತಲೆ ಅಲ್ಲಾಡಿಸಿ ತನ್ನ ಸೈನ್ಯದೊಂದಿಗೆ ಹೊರಟು ಹೋದ. ಆದರೆ ಆತ ಅಲ್ಲಿಗೆ ಹಿಂತಿರುಗಿ ಎಂದೂ ಬರಲೇ ಇಲ್ಲ. ಏಕೆಂದರೆ ಮುಂದಿನ ಯುದ್ಧದಲ್ಲಿ ಆತ ಸಾವನ್ನಪ್ಪಿದ. ಆತನ ಆಸೆ ಹಾಗೆಯೇ ಉಳಿದು ಹೋಯಿತು. ನಮಗೆಲ್ಲರಿಗೂ ಮಹತ್ವಾಕಾಂಕ್ಷೆ ಇರಬೇಕು, ಏನೋ ದೊಡ್ಡದನ್ನು ಸಾಧಿಸಬೇಕು ಎನ್ನುವ ಗುರಿಯೂ ಇರಬೇಕು. ಆದರೆ ನದಿ ತೀರದಲ್ಲಿ ಕುಳಿತು ತಂಗಾಳಿಯಲ್ಲಿ ಸೂರ್ಯನ ಬೆಚ್ಚನೆಯ ಬಿಸಿಲನ್ನು ಅನುಭವಿಸಬೇಕು ಎನ್ನುವ ಚಿಕ್ಕ ಆಸೆಯೂ ಈಡೇರಿಸಿಕೊಳ್ಳಲು ಸಾಧ್ಯವಾಗದ ಅಲೆಕ್ಸಾಂಡರ್ ಚಕ್ರವರ್ತಿ ನಾವಾಗಬೇಕೇ? ನಮ್ಮ ಕಾರ್ಯಬಾಹುಳ್ಯದ ಮಧ್ಯೆ ಸ್ವಲ್ಪ ಸಮಯಾವಕಾಶವನ್ನು ಮಾಡಿಕೊಳ್ಳಬೇಕು, ಒಂದು ಸಣ್ಣ ರಜೆಯನ್ನು ತೆಗೆದುಕೊಳ್ಳಬೇಕು. ಆಗ ನಮ್ಮ ಆಸೆಯೂ ಈಡೇರುತ್ತದೆ, ಮುಂದಿನ ಯಾತ್ರೆಗೆ ಬೇಕಾದ ಹುರುಪು ಸಿಗುತ್ತದೆ ಅಲ್ಲವೇ ಸ್ನೇಹಿತರೆ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.